ಗ್ರಹ ಇದು. ಈ ಕೆಂಪು ಪಟ್ಟಿ ಕೂಡ ಕಾಣುತ್ತದೆ, ಟೆಲಿಸ್ಕೋಪ್ ನ ತೋರಿಸ್ತೀನಿ ನಾನು ನಿಮಗೆ. ಅದರಲ್ಲಿ ಆ ಪಟ್ಟಿನೂ ಕಾಣುತ್ತಿದ್ರೆ ಇದು ಹಿಂಗೆ ಕಾಣುತ್ತೆ ಈಗ. ಯಾಕಂದ್ರೆ ಈ ಪೊಸಿಷನ್ ಮೊನ್ನೆ 4 ಕ್ಲಿಯರ್ ಆಗಿದ್ದು ಒಂದ್ ಲೈನ್ಯಾಗ, ಈಗ ಈ ತರ ಅದಾವ. ಇಲ್ಲ ಐತ್ ನೋಡ್ರಿ, ಒಂದ್ ಇಲ್ಲೇ ಐತಿ ನಡಕ, ಇಲ್ಲಿ ದಂಡೆ, ಇಲ್ಲಿ ಕಪ್ಪು ಕಾಣುತ್ತಲ್ಲ, ಇಲ್ಲಿ ಇಲ್ಲ ಐತಿ ನೋಡ್ರಿ ಇಲ್ಲಿ. ಹೌದಾ? ಅಯ್ಯೋ ಯುರೋಪ ಗ್ಯಾನಿಮಿಡಿ ಕ್ಯಾಲಿಸ್ಟೋ ಇಲ್ಲೇ ಐತಿ, ಇಲ್ಲಿ ಕ್ಯಾಲಿಸ್ಟೋ. ಇದು ಕುರ್ಗ್ರಹ. ಎಲ್ಲಿ ಗುರುತಿಸ್ತೀರ ಹಾಗ ನೋಡ್ರಿ, ಹಿಂಗ್ ಕಾಣ್ತಿರ್ತ, ಹಿಂಗ್ ಕಾಣ್ತಿರ್ತ. ಟೆಲಿಸ್ಕೋಪ್ ನ ಸೆಟ್ ಮಾಡಿದ್ರ ಹಿಂಗ ಕಾಣೋದದ. ಬಟ್ ಈಗ ನಮ್ಮ ಅಕ್ಷಾಂಶ ರೇಖಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಇದು ಒಂದು 3-4 ನಕ್ಷತ್ರದವಿಲ್ಲ, ಅದಿಷ್ಟು ಸೇರಿಸಿ ಮೃಗಶಿರ ಅಂತ ಕರಿತೀವಿ ನಾವು. ತಲೆಯ ಭಾಗ, ಬೇಟೆಗಾರನ ತಲೆಯ ಭಾಗ ಇದು, ಅದ್ರ ಭುಜದ ಭಾಗ ಇದು. ಆರಿದ್ರ ಇಲ್ಲ ಐತ್ ನೋಡ್ರಿ ಇಲ್ಲಿ. ಇದು ಭುಜದ ಇದನ್ನ. ಹಾ ನೋಡಿ, ಈಗ ನಿಮ್ಮ ನೆತ್ತಿ ಮೇಲೆ ಇರ್ತಕ್ಕಂಥದ್ದು ಮಹಾ ವ್ಯಾಧ, ಹೌದಾ?
ಮಲ್ಲು ವಿಡಿಯೋ.
ಮೇಷ, ವೃಷಭ. ಇಲ್ಲಿ ಬರ್ರಿ, ಇಲ್ಲಿ 1 2 3 4 5 6 7 8 9.
4, 5, 9, 10.
ಇದು ಒಬ್ಬ ಒಂದು. ಈ ಕಡೆ ಅಣ್ಣ ತಮ್ಮ ಎದರ ಮಗ್ಲ ಮಗ್ಲ ನಿಂತಾರ. ಇದು ಮಿಥುನ ರಾಶಿ. 2 3 4 5 ವಾಯ್ ಆಕಾರದಲ್ಲಿ ಐತ್ ನೋಡ್ರಿ ಇಲ್ಲಿ. ಹೌದಾ? ವಾಯ್ ಆಕಾರದಲ್ಲಿ ಇದ ಕ್ಯಾನ್ಸರ್, ಕರ್ಕಾಟಕ ರಾಶಿ. ಇಲ್ಲಿ ಹಾವಿನ ಹೆಡಿಗತೆ ಐತ್ ನೋಡ್ರಿ ಇಲ್ಲಿ, ಅಜಗರ ಕಾಣ್ತಾ ಒಂದ್ 5 ನಕ್ಷತ್ರ ಪುಂಜ ಅದ. ಇಲ್ಲಿಂದ ಹಿಂಗ್ ಬರೋಣ ನೋಡ್ರಿ, ಹೌದಾ?
4, 5 ಅದಾವ್ರಿ.
ಹಿಂಗ್ ಬಂದ್ ಹಿಂಗ್ ಬಂದ್ ಮುಂದೆ ಹೋಗುತ್ತೆ ಈ ಕಡೆ ಕೆಳಗ, ಹೌದಾ?
3 2.
ಇದನ್ನ ಹೈಡ್ರಾ ಅಂತ ಕರಿತೀವಿ, ಇದನ್ನ ಅಜಗರ. ಇದು ಕರ್ಕಾಟಕ ರಾಶಿ ಇಲ್ಲ ಐತಲ್ಲ. ಇಲ್ಲಿ ಜೇನುಗೂಡು ಗುಚ್ಛ ಐತಿ. ಈ ಭಾಗದಲ್ಲಿ ಒಂದು.